Hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು. ಇದು ಭಾನುವಾರ ದಿವಸ, ನಿನ್ನೆ ದಿವಸ ಮಧ್ಯಾಹ್ನ 1 ಗಂಟೆಗೆ ನಮ್ಮ ಇಶಾನಿಗೆ ನಾನು ಸ್ನಾನ ಮಾಡಿಸ್ತಾ ಇದ್ದೀನಿ. ಅದು ಅಲ್ಲದೆ ನಾನು ಡಿಸ್ಚಾರ್ಜ್ ಆಗಿ ಬಂದಿದ್ದೀನಿ ಸ್ಯಾಟರ್ಡೇ ರಾತ್ರಿಯೇ, ಶನಿವಾರ ರಾತ್ರಿ ಡಿಸ್ಚಾರ್ಜ್ ಆಗಿ ಬಂದು ಲೋ ಎನರ್ಜಿ ಇದೆ, ತುಂಬಾ ಲೋ ಎನರ್ಜಿ ಇದೆ, ನನಗೆ ಸುಸ್ತಿದೆ. ಇವಳಿಗೆ ಸ್ನಾನ ಮಾಡಿಸೋದು ಕೂಡ ತುಂಬಾ ಇಂಪಾರ್ಟೆಂಟ್ ಇದೆ, ಯಾಕೆಂದರೆ 2 ವೀಕ್ಸ್ ಆಗಿದೆ ಆಲ್ರೆಡಿ. ಅದಕ್ಕೆ ಮೊದಲು ಇವಳಿಗೆ ಸ್ನಾನ ಮಾಡಿಸ್ಬಿಡೋಣ ಅಂತ ನಾನು ಟಿಫಿನ್ನು, ಆಮೇಲೆ ನನ್ನ ಬ್ರೇಕ್ಫಾಸ್ಟು, ಸ್ವಲ್ಪ ಗಂಜಿ, ಮಾಲ್ಟು ಅದೆಲ್ಲ ಸ್ವಲ್ಪ ಸ್ವಲ್ಪ ಬೆಳಗ್ಗೆ ಎರಡೆರಡು ಅವರ್ಗೆ ಸ್ವಲ್ಪ ಸ್ವಲ್ಪ ನಾನು ಇವಾಗ ಬ್ರೇಕ್ಫಾಸ್ಟ್ ಮಾಡೋದು ಅದೆಲ್ಲ ಮಾಡಿಬಿಟ್ಟು, ಆಮೇಲೆ ಮಾತ್ರೆಗಳೇನು ಒಂದು ಡಾಕ್ಟ್ರು ಕೊಟ್ಟಿರ್ತಾರೆ ಡಿಸ್ಚಾರ್ಜ್ ಆದಮೇಲೆ ಒಂದು 3-4 ಡೇಸ್ ತೊಗೊಳ್ಳೋದಕ್ಕೆ, ಅದನ್ನು ಎಲ್ಲ ತೊಗೊಂಡು ಕಾಫ್ ಸಿರಪ್ಪು ತೊಗೊಂಡು ಇವಳಿಗೆ ಸ್ನಾನ ಮಾಡಿಸ್ಬಿಡೋಣ. ಅವಳು ಒಂದು ಕ್ಲೀನಾಗಿರ್ತಾಳೆ, ಹೈಜೀನ್ ಆಗಿರುತ್ತೆ, ನನಗೂ ಒಂದು ಚಿಂತೆ ಇರಲ್ಲ. 2 ವೀಕ್ಸಿಂದ ಸ್ನಾನ ಇಲ್ಲದೆ ಹೋದರೆ ಅದೂ ಪೆಟ್ಟಲ್ವ. ಸೊ ಹಾಗಾಗಿಯೇ ಈ ಥರ ಒಂದು ನಾನು ಯಾವಾಗಲೂ ಫಾಲೋ ಮಾಡೋದು, ಅವಳು ಕ್ಲೀನಾಗಿರಬೇಕು, ನೀಟಾಗಿರಬೇಕು ಅಂತ. ಶಾಂಪೂಸ್ ಎಲ್ಲ ನಾನು ಅಮೆಜಾನಲ್ಲಿ ಒಳ್ಳೊಳ್ಳೆ ಕಾಸ್ಟ್ಲಿ ಶಾಂಪೂಸೇ ತರಿಸಿರ್ತೀನಿ ಅವಳಿಗೋಸ್ಕರ. ಒಂದು 3 ಥರ ಶಾಂಪೂಸ್ ಇದೆ, ಅಂದರೆ ಟಿಕ್ಸ್ಗೆ, ಟಿಕ್ಸ್ ಏನೂ ಇಲ್ಲ, ಬಟ್ ಆದರೂ ಇರಲಿ ಅಂತ, ಏನೋ ಒಂದು ಸಣ್ಣ ಇರುವೆ ಥರ ಏನೇ ಒಂದಿದ್ರೂ, ಇಚ್ಚಿಂಗ್ ಇದ್ರೂ, skin allergy, itching, dry skin, ಆ ಥರ ಎಲ್ಲದನ್ನೂ ಒಂದು ಒಳ್ಳೊಳ್ಳೆ ಶಾಂಪೂನ ನಾನು ತರಿಸಿರ್ತೀನಿ ಆನ್ಲೈನಿಂದನೇ. ಅವಳು ಕರ್ಲಿ ಹೇರ್ ಅಲ್ವಾ, ಇದು ಕುರಿ ಥರ, ಇದು ಅಂದರೆ ಕುರಿ ಕೂದಲು ಹೇಗಿರುತ್ತೆ ಅದೇ ಥರ ಇವಳಿಗೆ ಕರ್ಲಿ ಹೇರ್ ಇರೋದ್ರಿಂದ ಏನಾಗುತ್ತೆ, ಸ್ವಲ್ಪ ಶಾಂಪು ಹಾಕಿದ್ರೆ ತುಂಬ ಬೇಗ ನೊರೆ ಆಗುತ್ತೆ. ಆಮೇಲೆ ಅದಕ್ಕೆ ನಾವು ಜಾಸ್ತಿ ಅದನ್ನು ರಬ್ ಮಾಡಿ, ಅಂದರೆ ಉಜ್ಜಿ ಉಜ್ಜಿ ನೀರು ಹಾಕಿ ಸ್ನಾನ ಮಾಡಿಸ್ಬೇಕು. ಶಾಂಪು ಅದ್ರ ಕೂದಲಲ್ಲಿ, ಅದ್ರ ಸ್ಕಿನ್ನಲ್ಲಿ, ಮೈಯಲ್ಲಿ ಇರಬಾರ್ದು. ಆ ಥರ ನಾವು ಕೇರ್ಫುಲ್ಲಾಗಿ ಅದಕ್ಕೆ ಸ್ನಾನ ಮಾಡಿಸ್ಬೇಕು. ತುಂಬ ಉಗುರು ಬಿಸಿನೂ ಅಲ್ಲ, ತುಂಬ ತಣ್ಣಗೆ ನೀರು ಹಾಕಬಾರ್ದು, ಉಗುರು ಬಿಸಿ ಆಗಿರೋ ಸ್ವಲ್ಪ ವಾರ್ಮ್ ಆಗಿರೋ ನೀರಿನಿಂದ ಸ್ನಾನ ಮಾಡಿಸ್ಬೇಕು. ಸೊ ಇದಕ್ಕೆ ಎಷ್ಟು ತಿಂಗಳಾಗಿದೆ ಅಂದರೆ ಈ ಅಕ್ಟೋಬರ್ 16ಕ್ಕೆ 5 ತಿಂಗಳು ಮುಗಿದು 6 ತಿಂಗಳಿಗೆ ಬೀಳುತ್ತೆ ಇವಳಿಗೆ. 5 ತಿಂಗಳು ಕಂಪ್ಲೀಟ್ ಆಗುತ್ತೆ ಇದೇ ಅಕ್ಟೋಬರ್ 16ನೇ ತಾರೀಕು. ಇವಳು ಹುಟ್ಟಿರೋದು ಮೇ 16ಕ್ಕೆ. ಸೊ ಇವಳಿಗೆ ಇಷ್ಟೊಂದೆಲ್ಲ ಕೇರ್ ಮಾಡ್ತೀವಿ, ಚೆನ್ನಾಗಿ ನೋಡ್ಕೊಳ್ತೀವಿ ಅಂತ ಹೇಳ್ತೀನಿ.
ಇಶಾನಿ, ಏ ಕಳ್ಳಿ, ಇಲ್ಲಿ ನೋಡು, ಇಲ್ಲಿ ನೋಡು, ಏ ನೋಡು, ನೋಡಿದ್ರಾ? ಅವಳು ಕ್ಯಾಮ್ರಾ ಅಂದರೆ ಇಷ್ಟ ಆಗಲ್ಲ ಇವಳಿಗೆ, ಕೋಪ ಬಂದ್ಬಿಡುತ್ತೆ. ಇಷ್ಟೊತ್ತು ನೋಡ್ತಾ ಇದ್ಲು ನನ್ನ, ಮಾತಾಡಿಸ್ತಾ ಇದ್ದೆ ಅವಳನ್ನ. ಅವಳಿಗೆ ಮಾತಾಡಿಸ್ತಾ ಇರಬೇಕು, ಇಲ್ಲಾಂದರೆ ಅವಳಿಗೆ ತುಂಬ ಬೇಜಾರಾಗುತ್ತೆ, ಇನ್ಸಲ್ಟ್ ಆಗುತ್ತೆ. ಅವಳೊಂಥರ family pillar, main member, main pillar ಇವಳು. ಇವಳಿಗೆ ಮಾತಾಡಿಸ್ಬೇಕು, ರೆಸ್ಪೆಕ್ಟ್ ಕೊಡಬೇಕು ಅಲ್ವಾ ಚಿನ್ನು? ಇಶಾನಿ, ಇಲ್ಲಿ ನೋಡು, ಇಶಾನಿ ಇಲ್ಲಿ ನೋಡಮ್ಮ ಸ್ವಲ್ಪ. ಇಶಾನು, ಮಮ್ ಮಮ್ ನಮ್ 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 ಮಮ್ಮು ಬೇಕಾ, ಬ್ರೆಡ್ ಬೇಕಾ, ಬಿಸ್ಕೆಟ್ ಬೇಕಾ, ನಮ್ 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 ಬೇಕಾ, ನಮ್ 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 ನಮ್. ತಿನ್ನೋ ತಿಂಡಿ ಪೋತಿ ಅಂದರೆ ತಿಂಡಿ ಪೋತಿ ನೀನು, ಸೂಪರ್ ತಿಂಡಿ ಪೋತಿ ಅಲ್ವಾ? ಹೌದಾನೆ ಕಳ್ಳಿ? ಇಶಾನಿ, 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 ಮ್ಯಾವ್ ಮ್ಯಾವ್ ಮ್ಯಾವ್, ನಮ್ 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 ನಮ್. ಇಲ್ಲಿ ನೋಡಿಲ್ಲಿ.
ಬೇಕಾ ಮಮ್ಮಮ್? ಬೇಕಾ ಮಮ್? ನಾಮ್ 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 ಬೇಕಾ? ಹ್ಞೂ, ಇವಾಗ ಇವಾಗ ಮಾತ್ರ ನೋಡಿರಿ. ಬ್ರೆಡ್ಡು ಬ್ರೆಡ್ ಬೇಕು, ಕಾಫಿ ಬೇಕು, ಬ್ರೆಡ್ ಬೇಕು, ಎಲ್ಲ ಬೇಕು. ನೋಡಿ, ಕಾಫಿ ಕೊಟ್ಟರೆ ಕಾಫಿ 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 ಎಲ್ಲ ಬೇಕು, ಎಲ್ಲ ಬೇಕು. ತರಲೆಗೆ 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 ಎಲ್ಲ ಬೇಕು, ತರಲೆಗೆ ತರಲೆಗೆ. ನಿನ್ನ ಪ್ಯಾಂಟ್ ಮಾತ್ರ ಕಚ್ಚಬೇಡಮ್ಮ. ಹಾಂ, ಪ್ಯಾಂಟ್ಗಳು ಎಲ್ಲ ತೂತಾದರೆ ಅದನ್ನು ನಾನು ಹಾಕ್ಕೊಂಡಿರೋಕ್ಕಾಗಲ್ಲ. ಏಯ್, ಮೀಶೋಯಿಂದ ಆರ್ಡ್ರ್ ಮಾಡಿ ತರಿಸಿರೋದು, ತುಂಬ ಚೆನ್ನಾಗಿದೆ. ಏನಂದರೆ ಈ ಬಾಕ್ಸ್ ಬಂದು ಅಂದರೆ ಎಷ್ಟು ಕೊಟ್ಟೆ ಅಂತ ಮರ್ತು ಹೋಯಿತು. ನೋಡಿ, ಬಟ್ಟೆ ಎಲ್ಲ ಇದರಲ್ಲಿ ಹಾಕಿಡ್ಬೋದು. ಹೊಸ ಬಟ್ಟೆಗಳ್ನೆಲ್ಲ ನಾನು ವಾಶ್ ಮಾಡಿರೋದು, ಹೊಸ ಬಟ್ಟೆ ಎಲ್ಲ ಇದರಲ್ಲಿ ಹಾಕಿಟ್ಟಿರ್ತೀನಿ. ಸೊ ವಾರ್ಡ್ರೋಬಲ್ಲಿ ಒಂದು ನೀಟಾಗಿ ಆರ್ಗನೈಸ್ ಮಾಡಿಡ್ಬೋದು. ಶರ್ಟ್ಸ್ ಇದೆ, ಜೀನ್ಸ್ ಇದೆ, ಕುರ್ತಾ ಇದೆ, ಟಾಪ್ಸ್ ಇದೆ. ಸ್ವಲ್ಪ ಜೀನ್ಸು, ಸ್ವಲ್ಪ ಕುರ್ತಾ, ಟಾಪ್ಸು. ಇನ್ನು ಬರೀ ಇಷ್ಟೇ ಇಲ್ಲ, ಹೊಸ ಬಟ್ಟೆಗಳು ಇನ್ನೂ ಜಾಸ್ತಿ ಇದೆ. ಅದನ್ನು ವಾರ್ಡ್ರೋಬಲ್ಲಿ ಇಟ್ಟಿದ್ದೀನಿ ಸದ್ಯಕ್ಕೆ. ಇವಾಗ ಇದರಲ್ಲಿ ಇಷ್ಟು ಬಟ್ಟೆ ಇದೆ. ಇಷ್ಟು ದೊಡ್ಡ ಸೈಜ್ ಬರುತ್ತೆ, ತುಂಬ ಬಟ್ಟೆ ಹಿಡಿಸುತ್ತೆ. ಇಲ್ಲಿ ಇದೊಂಥರ, ಇಲ್ಲಿ ಹ್ಯಾಂಡಲ್ ಥರ ಇದೆ. ಇನ್ನೊಂದು ಡಿ ಮಾರ್ಟಲ್ಲಿ ವೀಲ್ ಇರೋದೇ ಒಂದು ಟ್ರಾಲಿ ಥರ ಸಿಗುತ್ತೆ. ಸೊ ಅದನ್ನು ಬೇಕು ಅಂದರೂ ತೊಗೋಬೋದು. ಇದು ಒಂದು ಮಿನಿ ಮಿನಿ ಬಾಕ್ಸ್ ಅಂತ ಹೇಳ್ಬೋದು. ಇಲ್ಲಿ ನೋಡಿ, ಇಲ್ಲಿ ಈ ಥರ ಇದೆ ಮಿನಿ ಬಾಕ್ಸ್. ಇದರಲ್ಲಿ ನೋಡಿ, ಇದೊಂದು ಮಿನಿ ಬಾಕ್ಸು. ಇದರಲ್ಲಿ ಏನಂದರೆ ಈ ಥರ ಜ್ಯುವೆಲ್ರಿಗಳೆಲ್ಲನೂ ಮತ್ತು ಬ್ಯಾಂಕ್ದು ಏನಾದರೂ ಪಾಸ್ಬುಕ್ ಅದೆಲ್ಲ ಇದ್ದರೂ ಕೂಡ ಇಡ್ಬೋದು. ಇದು ಈ ಥರ, ಇದು ಈ ಥರ ಆರಾಮ್ಸೆ ನೋಡಿ ಈ ಥರ ಕಾಣಿಸುತ್ತೆ. ಈ ಥರ ಕಾಣಿಸುತ್ತೆ. ಏನಾದರೂ Multipurpose box, ಬಟ್ಟೆಗಳು ಇಡ್ಬೋದು, ಮೇಕಪ್ ಬಾಕ್ಸ್, ಇದು ಮೇಕಪ್ ಕಿಟ್ ಥರ. ಎಲ್ಲಾದರೂ ಟ್ರಾವೆಲ್ ಹೋಗ್ಬೇಕಂದ್ರೆ ಮೇಕಪ್ ಕಿಟ್ಗಳನ್ನ ಇಟ್ಕೊಳ್ಬೋದು. ಅಂದರೆ ಒಂದು ಮಾಯ್ಶ್ಚರೈಸರು, ಮೇಕಪ್ದು, ಆಮೇಲೆ ಜ್ಯುವೆಲ್ರಿ, ಆಮೇಲೆ ಇದು ಏನದು ಹೇರ್ ಬನ್ನು ಮತ್ತು ಹೇರ್ ಪಿನ್ಸ್ ಎಲ್ಲ ಒಂದು ಪೌಚಲ್ಲೆಲ್ಲ ಹಾಕಿ ಇದರಲ್ಲಿ ನೀಟಾಗಿ ಇದರಲ್ಲಿ ಇಡ್ಬೋದು. ಸೊ ಮಲ್ಟಿಪರ್ಪಸ್, ಏನು ಬೇಕು ಅಂದರೂ ನಾವು ಇಟ್ಕೋಬೋದು. ಇದನ್ನು ಅಷ್ಟೇ, ಇದು ಮಲ್ಟಿಪರ್ಪಸ್ಸು. ಬಟ್ ನಾನು ಬಟ್ಟೆ ಹಾಕಿಡೋದಕ್ಕೆ ಅಂತ ನನಗೆ ಯೂಸ್ ಆಗ್ತಾಯಿದೆ, ತುಂಬ ಚೆನ್ನಾಗಿದೆ ಅಂತ ಹೇಳ್ತೀನಿ. ಇದೆರಡು ಬಾಕ್ಸು ಈ ಥರ ಇದೆ.
ವಾರ್ಡ್ರೋಬಲ್ಲಿ ಈ ಥರ ಕಾಣಿಸುತ್ತೆ. ಹೀಗೆ ಈ ಥರ ಇಡ್ಬೋದು. ಎರಡು ಬಾಕ್ಸ್ ಇದೆ, ಈ ಥರ ಕಾಣಿಸುತ್ತೆ. ಹೇರ್ ಡ್ರೈಯರ್ ಕೂಡ ಇಲ್ಲೇ ಇಟ್ಟಿರ್ತೀನಿ. ಹೇರ್ ಡ್ರೈಯರ್ ಬೇಕಾಗುತ್ತೆ ನನಗೆ. ನನ್ನ ಬಟ್ಟೆನೇ ಜಾಸ್ತಿ ಇರೋದು, ನಮ್ಮ ಮನೆಯವ್ರ ಬಟ್ಟೆ ಸ್ವಲ್ಪ ಕಡಿಮೆನೇ ಇದೆ. ನನ್ನದೇ ತುಂಬಿಕೊಂಡಿರುತ್ತೆ ಎರಡು ವಾರ್ಡ್ರೋಬಲ್ಲೂ. ನೋಡಿ, ಇಷ್ಟೇ ಈ ಥರ ನೀಟಾಗಿರುತ್ತೆ. ಜೀನ್ಸು, ಟೀ ಶರ್ಟು, ಟಾಪ್ಸು ಎಲ್ಲ ಒಂದು ವೆಸ್ಟರ್ನ್ ವೇರ್ ಇದ್ದರೆ ಈ ಥರದಲ್ಲಿ ಹಾಕಿಡ್ಬೋದು. ಇಲ್ಲ ಸಿಲ್ಕ್ ಸ್ಯಾರೀಸ್ ಇದ್ದರೂ ಕೂಡ ಈ ಥರದಲ್ಲಿ ಹಾಕಿಡ್ಬೋದು.
ಇದು ಗುರುವಾರ ದಿವಸ ನಾನು ಅಡುಗೆ ಮಾಡ್ತಾಯಿದ್ದೀನಿ, ಅದನ್ನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಏನಂದರೆ ಎಲೆಕೋಸು ಅಂದರೆ ಕ್ಯಾಬೇಜು ಮತ್ತು ಮೊಳಕೆ ಬರಿಸಿರೋ ಹೆಸರು ಕಾಳು ಸ್ವಲ್ಪ ಇತ್ತು. ಸೊ ಕ್ಯಾಬೇಜ್ನ ಮೊದಲು ಉಪ್ಪು ನೀರಲ್ಲಿ ಚೆನ್ನಾಗಿ ಅದನ್ನು 2 ಸರ್ತಿ ವಾಶ್ ಮಾಡಿ, ಇವಾಗ ಇಲ್ಲಿ ಸ್ವಲ್ಪ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಜೀರಿಗೆ, ಸಾಸಿವೆ, ನೀವು ಬೇಕಂದರೆ ಕಡಲೆಬೇಳೆ, ಉದ್ದಿನಬೇಳೆ ಕೂಡ ಒಗ್ಗರಣೆಗೆ ಹಾಕ್ಬೋದು, ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಒಣ ಮೆಣಸಿನ್ಕಾಯಿ ಇಲ್ಲ ಹಸಿ ಮೆಣಸಿನ್ಕಾಯಿ, ನಿಮಗೆ ಯಾವ್ದು ಇಷ್ಟ ಅದು. ಸೊ ನಾನಿಲ್ಲಿ ಒಂದು 4ರಿಂದ 5 ಹಸಿ ಮೆಣಸಿನ್ಕಾಯಿ ಹಾಕ್ತೀನಿ. ಗರಂ ಮಸಾಲ ಬೇಕು ಅಂದರೆ ನೀವು ಇಷ್ಟ ಇದ್ದರೆ ನೀವು ಒಗ್ಗರಣೆಗೆ ಹಾಕ್ಕೋಬೋದು, ಇಲ್ಲ ಅಂದರೆ ಗರಂ ಮಸಾಲ ಬೇಡ ಅಂದರೆ ಬರೀ ಮೆಣಸಿನ್ಕಾಯಿ ಈರುಳ್ಳಿ ಮಾತ್ರ ಸಾಕಾಗುತ್ತೆ. ಟೊಮೊಟೊ ಏನು ನಾನು ಹಾಕಲ್ಲ. ಇದಕ್ಕೆ ಬೇಕಾಗಿರೋದು ಜೀರಿಗೆ, ಸಾಸಿವೆ, ಸ್ವಲ್ಪ ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಸೊಪ್ಪು ಮತ್ತು ಮೊಳಕೆ ಬರಿಸಿರೋ ಸ್ವಲ್ಪ ಹೆಸರು ಕಾಳಿದೆ. ಸೊ ಅದನ್ನೇ ಹಾಕ್ಬಿಟ್ಟು ಆಮೇಲೆ ಎಲೆಕೋಸು ಚೆನ್ನಾಗಿ ಕಟ್ ಮಾಡಿದ್ದೀನಿ, ವಾಶ್ ಮಾಡಿದ್ದೀನಿ. ನೀರೆಲ್ಲ ಬಸಿದಾದ್ಮೇಲೆ ಎಲೆಕೋಸನ್ನ ಇದಕ್ಕೆ ಹಾಕಿ ನಾವು ಮಿಕ್ಸ್ ಮಾಡಿ ಚೆನ್ನಾಗಿ ಫ್ರೈ ಮಾಡಿ ಒಂದು 8 ನಿಮಿಷ ಇದನ್ನು ಮುಚ್ಚಿಟ್ಬಿಟ್ರೆ ಹಬೆನಲ್ಲಿ ಚೆನ್ನಾಗಿ ಬೆಂದು ಪಲ್ಯ ಆಗುತ್ತೆ. ನೀರೇನು ಆ್ಯಡ್ ಮಾಡೋದು ಬೇಕಾಗಿಲ್ಲ. ಏನಾದರೂ ಗ್ರೇವಿ ಥರ ಬೇಕು, ಕಾಯೆಲ್ಲ ಹಾಕಬೇಕು ಅಂದರೆ, ಕಾಯಿ ಅಂದರೆ ರುಬ್ಬಿ ಹಾಕಬೇಕು ಅಂದರೆ ಅದು ನಿಮ್ಮ ಇಷ್ಟ. ನನಗೆ ರುಬ್ಬಿರೋದು ಅಷ್ಟೊಂದು ಗೊಜ್ಜು ಥರ ಇಷ್ಟ ಆಗಲ್ಲ. ಬೇಕು ಅಂದರೆ ಒಣಕಾಯಿ ಅಂದರೆ ಹಸಿ ಕಾಯಿ ತುರಿನ ಸ್ವಲ್ಪ ಸ್ವಲ್ಪ 2 ಸ್ಪೂನ್ ಕಾಯಿ ತುರಿನ ಪಲ್ಯದ ಮೇಲೆ ಉದುರಿಸಿದ್ರು, ಕೊತ್ತಂಬರಿ ಸೊಪ್ಪು ಥರ ಉದುರಿಸಿದ್ರೂ ಚೆನ್ನಾಗಿರುತ್ತೆ. ಅಂದರೆ ಗಾರ್ನಿಷಿಂಗ್ಗೆ ಕೊತ್ತಂಬರಿ ಸೊಪ್ಪು ಮತ್ತು ಹಸಿ ಕಾಯಿ ತುರಿ ಕೂಡ ಈ ಒಂದು ಎಲೆಕೋಸು ಪಲ್ಯ ಫ್ರೈ ಮಾಡಿರೋ ಪಲ್ಯಕ್ಕೆ ಹಾಕಿದ್ರೆ ತುಂಬ ರುಚಿ ಕೊಡುತ್ತೆ, ಅದ್ಭುತವಾಗಿರುತ್ತೆ. ಚಪಾತಿಗೆ, ಜೋಳದ ರೊಟ್ಟಿಗೆ ಮತ್ತು ಇನ್ನೊಂದು ದೋಸೆ ಕೂಡ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಅನ್ನಕ್ಕೆ ನಂಚ್ಕೊಂಡು ತಿನ್ನೋಕ್ಕೆ ತುಂಬ ತುಂಬ ರುಚಿಯಾಗಿರುತ್ತೆ. ಸ್ಪ್ರೌಟ್ಸು, ಹೆಸರುಕಾಳು ಪ್ರೋಟೀನ್ ತುಂಬ ಜಾಸ್ತಿ ಇರುತ್ತೆ. ಮತ್ತು ಮೊಳಕೆ ಬರಿಸಿರೋದ್ರಿಂದ ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. <laughs> ನಿಮ್ಗೆ ಅನ್ಕೋಬೋದು ನೀವು ಇಷ್ಟೊಂದೆಲ್ಲ ಹೆಲ್ದಿಯಾಗಿರೋ ಫುಡ್ ಮಾಡಿ ಊಟ ಮಾಡ್ತಾಳೆ, ಏನಕ್ಕೆ ಈ ಥರ ಅಡ್ಮಿಟ್ ಆಗಿರೋದು ಅಂತ. ಸೊ ಕೆಲವೊಂದು ಡೆಫಿಷಿಯನ್ಸಿ ಅದು ಬರ್ತಿಂದ ಇರುತ್ತೆ ಕೆಲವೊಬ್ಬರಿಗೆ, ಅಂದರೆ ಹುಟ್ಟಿದಾಗಿಂದ ಇರುತ್ತೆ. ಅಂದರೆ ಬಾಣಂತಿ ಇದ್ದಾಗ ತಾಯಿ, ಅಂದರೆ ತಾಯಿ ಪ್ರೆಗ್ನೆಂಟ್ ಇರೋ ತಾಯಿ ಇಲ್ಲ ಬಾಣಂತಿ ಅವರು ಸರಿಯಾಗಿ ಒಂದು ಆಹಾರ ತಗೊಂಡಿಲ್ಲ ಅಂದಾಗ ಅದು ಮಗು ಮೇಲೆ ಎಫೆಕ್ಟ್ ಆಗುತ್ತೆ. ಅಂದರೆ ಫಾರ್ ಎಕ್ಸಾಂಪಲ್ ನಾನು ನನ್ನ ಪ್ರೆಗ್ನೆನ್ಸಿನಲ್ಲಿ ನಾನು ಸರಿಯಾಗಿ ಊಟ ಮಾಡಿಲ್ಲ ಅಂತ ಅಂದಾಗ, ಸರಿಯಾಗಿ ಔಷಧಿ ಮಾತ್ರೆಗಳು ತಗೊಂಡಿಲ್ಲ ಅಂದಾಗ ಕೂಡ ಏನಾಗುತ್ತೆ, ಮಗು ನನಗೆ ಹುಟ್ಟೋ ಮಗು ಅದಕ್ಕೆ ನ್ಯೂಟ್ರಿಷನ್ನು ಮತ್ತು ಒಂದು ವಿಟಮಿನ್ನು ಡೆಫಿಷಿಯನ್ಸಿಗಳು ಬರುತ್ತೆ. ಸೊ ಇಮ್ಯುನಿಟಿ ಸಿಸ್ಟಮ್ ಕೂಡ ಸ್ವಲ್ಪ ಲೋ ಆಗುತ್ತೆ ಅಂತ ಹೇಳ್ತೀನಿ. ಸೊ ಡಾಕ್ಟ್ರ್ ಕೂಡ ಹೇಳೋದು ಅದೇ. ಹಾಗಾಗಿಯೇ ನಮ್ಮ ತಾಯಿಗೆ ಜಾಸ್ತಿ ಮಕ್ಕಳು, ತುಂಬ ಜಾಸ್ತಿ ಮಕ್ಕಳು, ಅದಕ್ಕೆ ಮೇ ಬಿ ಏನಾದರೂ ಡೆಫಿಷಿಯನ್ಸಿಗಳು ಇದ್ದರೂ ಇರ್ಬೋದು. ನನಗೆ ಚಳಿ ಜ್ವರ ಏನಕ್ಕೆ ಬಂದಿದ್ದು ಅಂದರೆ ಮಳೆಯಲ್ಲಿ ನೆಂದಿದ್ದರಿಂದ ನನಗೆ ಚಳಿ ಜ್ವರ ಬಂದಿದ್ದು. ಅಷ್ಟು ಬಿಟ್ಟರೆ ಇನ್ನು ಯಾವುದೂ ಒಂದು ಈ ಒಂದು ಸ್ಟಮಕ್ ಅಪ್ಸೆಟ್ ಆಗಲಿ, ಫುಡ್ ಪಾಯ್ಸನಿಂಗ್ ಆಗಲಿ, ಯಾವುದೇ ಕಾರಣಕ್ಕೂ ಯಾವತ್ತೂ ಇಲ್ಲ. ದೇವರು ಅದೇ ಥರ ಆರೋಗ್ಯ ಕೊಡಲಿ ನನಗೆ ಅಂತ ಹೇಳ್ತೀನಿ. ಯಾಕೆ ಅಂದರೆ ನಾನು ಹೊರಗಡೆ ಅಷ್ಟೊಂದು ತಿನ್ನೋದಿಲ್ಲ, ಮನೆಯಲ್ಲಿಯೇ ಆರೋಗ್ಯಕರವಾಗಿ ಮಾಡಿಕೊಂಡು ಊಟ ಮಾಡ್ತೀನಿ. ಮತ್ತು ಟೇಸ್ಟು ಏನಾದರೂ ಸ್ವಲ್ಪ ಹೈಜೀನ್ ಇಲ್ಲ ಫುಡ್ ಅಂದರೆ ನನಗೆ ಇಮಿಡಿಯೇಟ್ ನೋಡಿದ ತಕ್ಷಣವೇ ಗೊತ್ತಾಗುತ್ತೆ. ಹಾಗಾಗಿಯೇ ಫುಡ್ ಪಾಯ್ಸನಿಂಗ್ ಅಂತೂ ಯಾವತ್ತೂ ಆಗಿಲ್ಲ, ಆಗೋದು ಬೇಡ. ದೇವರು ಆರೋಗ್ಯ ಕೊಡಲಿ ನನಗೆ ಅಂತ ಹೇಳ್ತೀನಿ. ಚಳಿನಲ್ಲಿ ನಾನು ಮಳೆಯಲ್ಲಿ ನೆಂದರೆ ಅಂದರೆ, ಬೆಂಗಳೂರು ಮಳೆಯಲ್ಲಿ ನೆಂದೆ ಅಂದರೆ ನನಗೆ ಚಳಿ ಜ್ವರ ಗ್ಯಾರಂಟಿ ಬಂದೇ ಬರುತ್ತೆ.
ಏನು ಬೇಕು? ಅಬ್ಬಾ, ಕೆಮ್ಮಿ ಕೆಮ್ಮಿ ಸಾಕಾಗಿ ಹೋಗ್ಬಿಟ್ಟಿದೆ ನನಗೆ. ಚಪಾತಿ ಎಲೆಕೋಸು ಪಲ್ಯ. ಇದು ಅವಳಿಗೆ ಸಪ್ರೇಟ್ ಚಪಾತಿ, ಪುಲ್ಕ ಚಿಕ್ಕದು ಮಾಡಿದ್ದೀನಿ. ಇದು ನನ್ನ ತಟ್ಟೆ. ನಾನು ಮೊಸರು ತಿನ್ನಲ್ಲ, ತುಪ್ಪ ಹಾಕಿದ್ದೀನಿ ಸ್ವಲ್ಪ. ತುಂಬಾ ಕೆಮ್ಮಿದೆ ಯಪ್ಪ, ಕೆಮ್ಮಿ ಕೆಮ್ಮಿ ಸಾಕಾಗ್ತಾಯಿದೆ ನನಗಂತೂ. ತುಂಬ ಚೆನ್ನಾಗಿದೆ ಎಲೆಕೋಸು ಪಲ್ಯ ಮಾತ್ರ, ಸೂಪರಾಗಿದೆ ಟೇಸ್ಟ್. ತಿನ್ನು, ತಿನ್ನಮ್ಮ. ಓಯ್ ಸುಂದ್ರಿ, ಏಯ್ ಇಶಾನಿ, ನೋಡ್ರಿ ಮಮ್ಮಮ್ ಮಮ್ಮಮ್ಮ ಮಮ್ಮಮ್ಮ ಮಮ್ಮಮ್. ಅಷ್ಟೇ ಅವಳು ತಿನ್ಕೊತಾಳೆ. ಹೆಸರು ಕಾಳು, ಎಲೆಕೋಸು, ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು. ಕಾಯಿ ತುರಿ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ನನಗೆ ಟೈಮ್ ಇರಲಿಲ್ಲ, ತುಂಬ ಹೊಟ್ಟೆ ಹಸಿತಾಯಿತು ಬೇರೆ, ತುಂಬ ಕೆಮ್ಮು ಬೇರೆ ನನಗೆ. ಅಡುಗೆ ಮಾಡೋಕ್ಕೆ ಸುಸ್ತಾಗ್ತಾಯಿದೆ, ಇಂಟ್ರೆಸ್ಟೇ ಇರಲಿಲ್ಲ ಅಡುಗೆ ಮಾಡೋದಕ್ಕೆ. ಏನು ಮಾಡೋದು ಗೊತ್ತಿಲ್ಲ. ಚಪಾತಿ ಪಲ್ಯ ಮಾಡೋ ಅಷ್ಟೊತ್ತಿಗೆ ಸಾಕಾಗೋಯ್ತು ನನಗೆ. ಶೂಟಿಂಗ್ ಮಾಡಿದೆ. ನೋಡಿರಿ ಇಲ್ಲಿ ನೋಡಿರಿ.
ಏನು ಮಾಡೋಕ್ಕಾಗುತ್ತೆ ಪಾಪ, ಅದನ್ನು ಮಗು. ಇವತ್ತಿನ ಒಂದು ಮಧ್ಯಾಹ್ನದ ಊಟ ರೆಸಿಪಿ ಏನು, ಎಲೆಕೋಸು ಹೆಸರುಕಾಳು ಪಲ್ಯ, ಮೊಳಕೆ ಬರಿಸಿರೋ ಹೆಸರು ಕಾಳಿದೆ. ತೊಗರಿಬೇಳೆ ಕೂಡ ಹಾಕಿ ಮಾಡ್ಬೋದು, ಚೆನ್ನಾಗಿರುತ್ತೆ. ನೋಡಿ ನೋಡಿ, ಏಯ್ ಅವಳ ಫುಡ್ ಹಾಕಿದ್ದೀನಿ, ಅಲ್ಲಿದೆ ಅವಳ ಫುಡ್ ನೋಡಿ, ಅಲ್ಲಿದೆ. ಪೆಡಿಗ್ರಿ ಪ್ರೋ ಹಾಕಿದ್ದೀನಿ, ಇವತ್ತು ಬಂತು, ಆರ್ಡ್ರ್ ಮಾಡಿದ್ದೆ. ನೋಡಿ ಹೆಂಗೆ ನೋಡ್ತಾಳೆ. ನನ್ನ ಬಾಯಿಗೆ ತುತ್ತಿಟ್ಕೊಳ್ಳೋ ಅಷ್ಟೇ ಇಲ್ಲ. ಮೊಸರು ಚಪಾತಿ ತಿನ್ನಿಸ್ಬೇಕು, ಖಾರ ಎಲ್ಲ ತಿನ್ನಿಸ್ಬಾರ್ದು. ತಿಂತೀಯಾ ಬೇಡವಾ? ಹಿಂಗೆ ಏನು ಮಾಡೋಕ್ಕಾಗಲ್ಲ. ತುಂಬ ಸೂಪರಾಗಿದೆ. ನನಗೆ ಹುಷಾರಿದ್ದರೆ ಹಸಿಮೆಣಸಿನ್ಕಾಯಿ ಚಟ್ನಿ, ಮಸಾಲೆ ಖಾರದ ಪುಡಿ, ತುಪ್ಪ ನೋಡಿ ತಿನ್ನಕ್ಕೆ ಬಿಡಲ್ಲಪ್ಪೋ ಇವಳು. ದೇವ್ರೇ ದೇವರಾಗಿದೆ ದೇವರ. ಇಲ್ಲ ತುಪ್ಪ ಬೆಲ್ಲ, ಬೆಲ್ಲದ ಪುಡಿ, ತುಪ್ಪ, ಚಪಾತಿ ತುಂಬ ನನಗಿಷ್ಟ. ತುಂಬ ಅಂದರೆ ತುಂಬ ತುಂಬ ಇಷ್ಟ. ಹುಷಾರಿಲ್ದಿದ್ದಕ್ಕೆ ನಾನು ತುಪ್ಪ ತಿಂತಾಯಿಲ್ಲ, ಗಂಟ್ಲು ನೋವಿದೆ ನನಗೆ ತುಂಬಾ. ಬಾ, ಬೇಕೋ ಬೇಡವಾ?